ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನ ಅಮೆರಿಕದಲ್ಲಿ ಮತ್ತೆ ಈಗ ಸೀಕ್ರೆಟ್ ಮೀಟಿಂಗ್ ಅನ್ನು ನಡೆಸ್ತಾ ಇದೆ. ಅಸಿಮ್ ಮುನೀರ್ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದಾಯ್ತು. ಭಾರತದ ವಿರುದ್ಧ ಅಮೆರಿಕ ಈಗ ಏನೇನು ಕುತಂತ್ರ ಮಾಡ್ತಿದೆ ಅನ್ನೋದೆಲ್ಲ ನೋಡ್ತಾ ಇರೋದ್ರ ನಡುವೆಗೆ ಈಗ ಮತ್ತೊಬ್ಬ ಸೇನಾ ಪ್ರಮುಖ, ಪಾಕಿಸ್ತಾನದ ಒಬ್ಬ ಸೇನೆಯ ಪ್ರಮುಖ ಅಧಿಕಾರಿ ಈಗ ಅಮೆರಿಕದಲ್ಲಿ ಮೀಟಿಂಗ್ ಮಾಡ್ತಾ ಇರೋದು ಭಾರತದ ಕಣ್ಣು ಕೆಂಪು ಮಾಡ್ತಾ ಇದೆ. ಭಾರತವನ್ನ ಬಹಳ ಬೇಗ ಟಾರ್ಗೆಟ್ ಆಗಿ ಅಮೆರಿಕ ಫಿಕ್ಸ್ ಮಾಡ್ಕೊಳ್ತಿದ್ಯಾ? ಏನಿದು ಡ್ರೋನ್ ಬೇಸ್ ಸೀಕ್ರೆಟು? ಇದು ಒಂದು ಕಡೆ ಆದ್ರೆ ಭಾರತಕ್ಕೆ ಎನಿಮಿ, ಶತ್ರುವಿನ ಪಟ್ಟವನ್ನ ಕೊಡಲಾಗಿದೆ. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್? ಭಾರತವನ್ನ ಟಾರ್ಗೆಟ್ ಮಾಡಿಕೊಂಡು ಯಾವ ರೀತಿ ಸವಾಲುಗಳು ಎದುರಾಗಿವೆ? ಈಗ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಭಾರತದ ವೇಗ, ಭಾರತ ಆರ್ಥಿಕತೆಯ ಬೆಳವಣಿಗೆಯ ವೇಗ ನೋಡಿ ಈಗ ಯಾವ ರೀತಿ ಟಾರ್ಗೆಟ್ ಆಗ್ತಾ ಇದೆ ಭಾರತ ಅಂದ್ರೆ, ಹೇಗಾದ್ರೂ ಮಾಡಿ ಬಗ್ಗಿಸ್ಬೇಕು ಭಾರತವನ್ನ. ಇಲ್ಲಿ ಉತ್ಪಾದನೆ ತಗ್ಗಿಸ್ಬೇಕು, ಇಲ್ಲಿ ಭಯೋತ್ಪಾದಕತೆ ಹೆಚ್ಚಿಸ್ಬೇಕು, ಇಲ್ಲಿ ಸಮಸ್ಯೆ ತಂದಿಡಬೇಕು ಅಂತಾನೆ ಚೀನಾದಿಂದ ಹಿಡಿದು ಅಮೆರಿಕ, ಪಾಶ್ಚಿಮಾತ್ಯ ರಾಷ್ಟ್ರಗಳೆಲ್ಲ ಈಗ ಸೀಕ್ರೆಟ್ ಆಗಿ ವೆಪನ್ ರೆಡಿ ಮಾಡ್ತಿರೋದು. ಅದರಲ್ಲೂ ಈಗ ಪಾಕಿಸ್ತಾನವೇ ಅವ್ರಿಗೆಲ್ಲ ಅಸ್ತ್ರ. ಪಾಕಿಸ್ತಾನ ನಮ್ಮ ಪಕ್ಕದಲ್ಲಿರುವಂತಹ ರಾಷ್ಟ್ರ, ಪಾಕಿಸ್ತಾನ ಸೃಷ್ಟಿ ಮಾಡಿದ್ದೇ ಅದಕ್ಕೆ, ಭಾರತವನ್ನ ಯಾವಾಗ್ಲೂ ಚೆಕ್ ಅಂಡ್ ಬ್ಯಾಲೆನ್ಸ್ ಅಲ್ಲಿ ಇಡೋದಿಕ್ಕೆ ಅಂತಾನೇ ಪಾಕಿಸ್ತಾನವನ್ನ ಸೃಷ್ಟಿ ಮಾಡಿದಂತಹ ಈ ಜನಗಳು ಈಗ ಸೀಕ್ರೆಟ್ ಮೀಟಿಂಗ್ ಶುರು ಮಾಡಿದ್ದಾರೆ ನೋಡಿ. ಮತ್ತೆ ಅಮೆರಿಕದಲ್ಲಿ ನಡೀತಾ ಇದೆ meeting. Air chief marshal Zaheer Ahmed Babar Sidhu ಅಮೆರಿಕದಲ್ಲಿರೋದೀಗ ಪಾಕಿಸ್ತಾನದ ಏರ್ ಫೋರ್ಸ್ ಚೀಫ್ ಈತ. ಅಫಿಷಿಯಲ್ ಮೀಟ್ ಮತ್ತೆ ಇದು ಯು ಎಸ್ ಜೊತೆಗೆ ಅಫಿಷಿಯಲ್ ಮೀಟಿಂಗ್. ಏನನ್ ಚರ್ಚೆ ಮಾಡಕ್ ಹೋಗಿದ್ದಾನೆ ಹಾಗಾದ್ರೆ? Air chief marshal field marshal Munir ಊಟ ಮಾಡ್ಕೊಂಡು ಬಂದಿದ್ದು ಡೊನಾಲ್ಡ್ Trump ಜೊತೆಗೆ. ಅದಾದ ಮೇಲೆ ಹಲವಾರು ಲೆಕ್ಕಾಚಾರಗಳು, ಬರೀ ಇರಾನ್ದಷ್ಟೇ ಅಲ್ಲ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಮೆರಿಕ ಏನೇನು ಆಟ ಆಡೋದಕ್ಕೆ ನೋಡ್ತಾ ಇದೆ ಅನ್ನೋದು ಗೊತ್ತು ನಮಗೆ. ಅದ್ರ ನಡುವೆ ಪಾಕಿಸ್ತಾನದ ಏರ್ ಫೋರ್ಸ್ ಚೀಫ್ ಕೂಡ ಈಗ ಅಮೆರಿಕದಲ್ಲಿ ಮೀಟಿಂಗ್ ಮಾಡ್ತಾ ಇರೋದು. ಸದ್ಯ ಭಾರತ ಇದೆಲ್ಲವನ್ನ ಗಮನಿಸ್ತಾ ಇದೆ, ಏನ್ ನಡೆಸ್ತಾ ಇದೆ ಹಾಗಾದ್ರೆ ಅಮೆರಿಕ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಟೈಮಿಂಗ್ಸು, ಕ್ವಾಡ್ ಮೀಟಿಂಗ್ ಇದೆ, ಫಾರಿನ್ ಮಿನಿಸ್ಟರ್ಸ್ ಎಲ್ಲ, ವಿವಿಧ ರಾಷ್ಟ್ರಗಳ ಫಾರಿನ್ ಮಿನಿಸ್ಟರ್ಸು ಕ್ವಾಡ್ ಮೀಟಿಂಗ್ ಹೋಗ್ತಿದ್ದಾರೆ. ಜೈಶಂಕರ್ ವಾಷಿಂಗ್ಟನ್ಗೆ ಹೋಗ್ತಿರೋ ಟೈಮಲ್ಲೇ ಕರೆಕ್ಟಾಗಿ ಪಾಕಿಸ್ತಾನದ ಏರ್ ಏರ್ ಫೋರ್ಸ್ ಚೀಫ್ ಅನ್ನ ಕರೆಸ್ಕೊಂಡು ಮಾತಾಡ್ತಿರೋದು ಯಾಕೆ, ಅಮೆರಿಕ ಏನ್ ನಡೆಸೋದಿಕ್ಕೆ ಹೊರಟಿದೆ ಅನ್ನೋದು ಒಂದು ಇಂಪಾರ್ಟೆಂಟ್ ವಿಚಾರ.
ಅಂದ್ರೆ ಭಾರತಕ್ಕೆ ಇದು ಟೆನ್ಷನ್ನೇ. ಯಾಕಂದ್ರೆ ಭಾರತದ ಜೊತೆಗೆ ಇಷ್ಟು ವರ್ಷ ಅಮೆರಿಕ ಅಫಿಷಿಯಲ್ ಆಗಂತೂ ತುಂಬಾ ಚೆನ್ನಾಗಿ ಸಂಬಂಧ ಇಟ್ಕೊಂಡು ಬಂದಿತ್ತು. ಒಳಗೊಳಗೆ ಇದ್ದಿದ್ದೇ ಇದು ಪಾಕಿಸ್ತಾನ ಜೊತೆ ಕಳ್ಳಾಟ. ಆದ್ರೆ ಅಫಿಷಿಯಲ್ ಆಗಿ ಭಾರತದ ಜೊತೆಗೆ ವಾಲಿತ್ತು ಅಮೆರಿಕ. ಈಗ ಓಪನ್ ಆಗಿ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರು, ನಮ್ಮ ಬೆಸ್ಟ್ ಪಾರ್ಟ್ನರು, ಎಲ್ಲದರಲ್ಲೂ ಪಾಕಿಸ್ತಾನ ನಮ್ಮ ಪಾರ್ಟ್ನರ್ ಅಂತ ಓಪನ್ ಆಗಿ ಹೇಳ್ಕೊಳ್ತಿರೋದಿದೆಯಲ್ಲ, ಇದು ಅಮೆರಿಕ ಯಾವುದೇ ಸ್ಟೆಪ್ ತಗೊಳ್ಬಹುದು ಅನ್ನೋದ್ರ ಸ್ಪಷ್ಟ ಸುಳಿವು. ಅದರಲ್ಲೂ ಅಮೆರಿಕ ಈಗ Trump ಕೈಯಲ್ಲಿದೆ. Trump ಭಾರತದ ವಿರುದ್ಧ ಕಣ್ಣು ಕೆಂಪು ಮಾಡ್ಕೊಂಡಿರೋ ಹೊತ್ತಲ್ಲಿ ಪಾಕಿಸ್ತಾನವನ್ನ ಪದೇ ಪದೇ ಕೂರಿಸ್ಕೊಂಡು ಮಾತಾಡ್ತಿರೋದು very very dangerous. Security cooperation ಮತ್ತು ಮಿಲಿಟರಿ ಕೋಆಪರೇಷನ್ ವಿಚಾರದಲ್ಲಿ ಮಾತುಕತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಮತ್ತು ಅಮೆರಿಕ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ ಅನ್ಸ್ಕೊಳ್ತಿದೆ ಪಾಕಿಸ್ತಾನ ಅಮೆರಿಕಕ್ಕೆ ಈ ಹೊತ್ತಲ್ಲಿ. ಯಾಕಂದ್ರೆ ಅವರು ಟಾರ್ಗೆಟ್ ಅಫ್ಘಾನಿಸ್ತಾನು ಈ ಕಂಪ್ಲೀಟ್ ಭಾಗ ಕವರ್ ಆಗೋ ರೀತಿಯಲ್ಲಿ ತಾವು ಡ್ರೋನ್ ಬೇಸ್ ಅನ್ನ ಮಾಡ್ಕೊಳ್ಬಹುದು, ಇಂಟೆಲಿಜೆನ್ಸ್ ಸರ್ವಿಲೆನ್ಸ್ ಅನ್ನ ಮಾಡ್ಕೊಳ್ಬಹುದು, ಜಾಯಿಂಟ್ ಆಪರೇಷನ್ಗೆ ಇದು ಬೆಸ್ಟ್ ಜಾಗ ನಮಗೆ ಅಂತ ಪಾಕಿಸ್ತಾನ ಜೊತೆ ಈ ಮಾತುಕತೆಯನ್ನ ನಡೆಸ್ತಾ ಇದೆ ಅನ್ನೋದು ಭಾರತಕ್ಕೆ ಸಿಗ್ತಾ ಇರುವಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ನಡೆಸ್ತಿದ್ದಾರೆ ಅಂತ. ಸೊ ವೆರಿ ಡೇಂಜರಸ್ ಡೆವಲಪ್ಮೆಂಟ್ ಆಗ್ತಿದೆ ಈಗ ಪಾಕಿಸ್ತಾನ ಮತ್ತು ಅಮೆರಿಕದ ನಡುವಿನ ಈ ಮೀಟಿಂಗ್ಗಳಿಂದ. ನೇರವಾಗಿ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ಗೆ ಇಳಿದಿದೆ ಅಮೆರಿಕ ಪಾಕಿಸ್ತಾನದ ಜೊತೆಗೆ ಅನ್ನೋದು ಡೇಂಜರಸ್ ಡೆವಲಪ್ಮೆಂಟ್. ಇದರ ನಡುವೆ ನೋಡಿ, ಅಮೆರಿಕ ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ವಿ, ಹಲವರು ನಿಮ್ಮಲ್ಲೇ ಹಲವರು ಆ ಸುದ್ದಿ ನೋಡಿ ಏ ಇದೆಲ್ಲ ಆಗಲ್ಲ, ಸುಳ್ಳು ಸುದ್ದಿ, ಅಥವಾ ಅಮೆರಿಕದಲ್ಲಿ ಯಾರೋ ಒಬ್ಬ ಮೆಂಬರ್ ತಗೊಂಡು ಬಂದ್ಬಿಟ್ರೆ ಇದು ಬಿಲ್ ಆಗುತ್ತಾ, ಎಕನಾಮಿಕಲ್ ಬಂಕರ್ ಬಸ್ಟರ್ ಹಾಕ್ತಾರ Trump ಅನ್ನೋದ್ರ ಬಗ್ಗೆ ರಿವ್ಯೂ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಮಾಡಿತ್ತು. ಐದ್ನೂರು ಪರ್ಸೆಂಟ್ ಟ್ಯಾರಿಫು ಯಾರು ರಷ್ಯಾದ ಜೊತೆಗೆ ಡೀಲ್ ಮಾಡ್ತಾರೋ, ಯಾರು ರಷ್ಯಾದ ಆಯಿಲ್ ಅನ್ನು ಬೈ ಮಾಡ್ತಾರೋ ಅವರನ್ನ ಆ ರೀತಿಯಲ್ಲಿ ಕಟ್ ಹಾಕೋದಿಕ್ಕೆ ಅಮೆರಿಕ ಪ್ಲಾನ್ ಮಾಡ್ತಿದೆ. ಒಬ್ಬ ಪ್ರತಿನಿಧಿ ಮಂಡಿಸೋದಿಕ್ಕೆ ಹೊರಟಿದ್ದಾರೆ ಅನ್ನೋದು ಸುದ್ದಿಯಾಗಿತ್ತು. ಆದ್ರೆ ಅದಕ್ಕೆ Trump ಸಪೋರ್ಟ್ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಬಹಳ ದಿನಗಳ ಹಿಂದೆ ರಿಪೋರ್ಟ್ ಮಾಡಿದ್ವಿ. ಈಗ ನೀವು ಆ ಸುದ್ದಿಯನ್ನ ಎಲ್ಲ ಕಡೆ ಹೆಡ್ಲೈನ್ ಅಲ್ಲಿ ನೋಡ್ತಾ ಇದ್ದೀರಾ. ನಿಮ್ಮಲ್ಲಿ ಬಹಳಷ್ಟು ಜನ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಕಮೆಂಟ್ ಹಾಕಿದ್ದು ನೆನಪು ಮಾಡ್ಕೊಳ್ಬಹುದು, ಇದೆಲ್ಲ ಆಗೋದಲ್ಲ ಹೋಗೋದಲ್ಲ ಅಂತ. ಆದ್ರೆ Trump ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಈಗ. Trump backed five hundred percent tariff ಹೇರುವಂತಹ, sanction ಹಾಕುವಂತಹ ಒಂದು ಬಿಲ್ ಇದು ತುಂಬಾ ಇಂಪಾರ್ಟೆಂಟ್ ಆಗಿ ತಗೊಂಡಿದೆ. ಈಗ ಜೈಶಂಕರ್ ಅವರೇ ಈ ಫೈವ್ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ನೋಡಿ ಅದ್ರ ಬಗ್ಗೆ ಎಲ್ಲ ಡೆವಲಪ್ಮೆಂಟ್ಸ್ ಅನ್ನ. ಅಮೆರಿಕ ಭಾರತವನ್ನ ಹೆಂಗ್ ಟಾರ್ಗೆಟ್ ಮಾಡ್ತಾ ಇದೆ ಅಂದ್ರೆ, ಈಗ ಇರಾನ್ ಹೇಗೆ ತನ್ನ ಹಿಡಿತಕ್ಕೆ ತಗೊಳ್ಬೇಕು ಅಂತ ಒಂದು ಭೀಕರ ಯುದ್ಧವನ್ನೇ ಮಾಡಿಸ್ಲಿಲ್ವಾ ಇಸ್ರೇಲ್ ಮೂಲಕ, ಆ ರೀತಿ ಭಾರತವನ್ನ ಆಡಿಸ್ಬೇಕು, ತನ್ನ ಕಂಟ್ರೋಲ್ ತಗೊಳ್ಬೇಕು ಅನ್ನೋದು ಅದರ ಇಚ್ಛೆ. ಹಂಗಂತ ಭಾರತ ಅದಕ್ಕೆ ಮಣಿಯತ್ತೆ ಅಂತಲ್ಲ, ಆದ್ರೆ ಭಾರತಕ್ಕೊಂದು ದೊಡ್ಡ ಸವಾಲನ್ನ ಹಾಕಿದ್ದಾರೆ ಈಗ Trump. ಅದನ್ನ ಗೆಲ್ಲಬೇಕಾಗಿದೆ ಅಷ್ಟೇ ನಾವು.
ಜೈಶಂಕರ್ ಅವ್ರು ಹೇಳ್ತಿರೋದು, ಬ್ರಿಡ್ಜ್ ಹತ್ರ ಬಂದೇ ಬಿಟ್ಟಿದೆ, ದಾಟ್ಲೇಬೇಕು ಅಂದ್ರೆ ನಾವೇನಾದ್ರೂ ಮಾಡಿ ದಾಟೇ ದಾಟ್ತೀವಿ. ಆದ್ರೆ ಈ ಐದ್ನೂರು ಪರ್ಸೆಂಟ್ ತೆರಿಗೆ ವಿಚಾರದ ಬಗ್ಗೆ ನಾವು ಮಾತಾಡಿದೀವಿ ಅವ್ರ ಜೊತೆಗೆ. ಈಗ ನಮ್ಮ ಕನ್ಸರ್ನ್, ನಮ್ಮ ಎನರ್ಜಿ ಸೆಕ್ಟರ್ ರಿಕ್ವೈರ್ಮೆಂಟ್ಸ್ ಬಗ್ಗೆ ಎಲ್ಲ ಹೇಳಿದ್ದೀವಿ. ರಷ್ಯಾದಿಂದ ಆಯಿಲ್ ತರಿಸ್ಕೊಳ್ಬೇಡಿ, ತರಿಸ್ಕೊಂಡ್ರೆ ನಿಮ್ಗೆ ಐದ್ನೂರು ಪರ್ಸೆಂಟ್ ಟ್ಯಾರಿಫ್ ಅಂದ್ರೆ ಅಮೆರಿಕ ನಮ್ಗೆ ಬಹಳ ದೊಡ್ಡ ಪಾರ್ಟ್ನರ್ ಆಗಿರುವಾಗ ಈಗ ವಾಣಿಜ್ಯ ವ್ಯಾಪಾರ ಅಂತ ಬಂದಾಗ ಇಷ್ಟು ದೊಡ್ಡ ತೆರಿಗೆ ಹಾಕಿಬಿಟ್ರೆ ಸಣ್ಣ ಪ್ರಮಾಣದ ಹೊಡೆತ ಆಗಲ್ಲ ಅದು ದೇಶಕ್ಕೆ. ಮಾತಲ್ಲಿ ಹೇಳ್ಬಿಡ್ಬೋದು ಅಮೆರಿಕ ಸಹವಾಸನೆ ಬೇಡ ನಮಗೆ, ಬಿಟ್ಟು ಬಿಡೋಣ ಅಂತ. ಬಟ್ ಏಕಾಏಕಿ ನಮ್ಗೆ ದೊಡ್ಡ ಸವಾಲಾಗತ್ತೆ. ಹಂಗಂತ ಭಾರತಕ್ಕೆ ಏನೂ ಆಪ್ಷನ್ನೇ ಇಲ್ಲ ಅಂತಲ್ಲ, ನಮ್ದು ಡೊಮೆಸ್ಟಿಕ್ ಆಗೇನೆ ಇಲ್ಲೇ ಡಿಮ್ಯಾಂಡ್ ಬೇಕಾದಷ್ಟು ಕನ್ಸಂಪ್ಷನ್ ಇರುವಂಥ ರಾಷ್ಟ್ರ. ಸೊ ಅಮೆರಿಕ ಇಲ್ಲದೆ ಬದುಕಕ್ಕೆ ಆಗಲ್ಲ ಅಂತಲ್ಲ, ಬಟ್ ಒಂದು ದೊಡ್ಡ ಸವಾಲಂತೂ ಹೌದು. ಈಗ ಜೈಶಂಕರ್ ಅವರೇ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಎಸ್, ಈ ಬಗ್ಗೆ ನಮ್ಮ ಕನ್ಸರ್ನ್ ತಿಳಿಸಿದ್ದೀವಿ, ಅವ್ರಿಗೆ ತಿಳಿ ಹೇಳೋ ಪ್ರಯತ್ನ ಮಾಡಿದ್ದೀವಿ, ಹಂಗೂ ಸೇತುವೆ ಹತ್ರ ಬಂದೇ ಬಿಟ್ಟಿದ್ದೀವಿ, ದಾಟ್ಲೇಬೇಕು ಅಂದಾಗ ದಾಟ್ತೀವಿ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಸೊ ಐದ್ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕೋ ವಿಚಾರ ತುಂಬಾ ಸೀರಿಯಸ್ ಆಗ್ತಿದೆ. ಅದನ್ನ ಅಮೆರಿಕ ವಿಶ್ಲೇಷಣೆ ಮಾಡಿದ್ ಹೇಗೆ, ಭಾರತದ ಮೇಲೆ ಬಂಕರ್ ಬಸ್ಟರ್ ಇದು, ಎಕನಾಮಿಕಲ್ ಬಂಕರ್ ಬಸ್ಟರ್ ಅಂತಾನೆ ಇದನ್ನ ವಿಶ್ಲೇಷಣೆ ಮಾಡಿದ್ರು. ಭಾರತ ಇದೆಲ್ಲಕ್ಕೂ ಕೂಡ ಸೆಡ್ಡು ಹೊಡಿಬೇಕಾದಂತಹ ಒಂದು ದೊಡ್ಡ ಸವಾಲನ್ನು ಎದುರಿಸ್ತಿದೆ. ಬಟ್ ಭಾರತ ಮಾಡೋದಿಕ್ಕಾಗದ ಕೆಲಸ ಏನಲ್ಲ ಇದು, ಎಲ್ಲೆಡೆಯಿಂದ ಸವಾಲು. ಚೀನಾ ಸಿಕ್ಕಾಪಟ್ಟೆ ಆಟ ಆಡ್ತಿದೆ ಒಳಗೊಳಗೆ, ಅಮೆರಿಕ ನೋಡಿ ಈಗ ಹೇಗೆ ಹೇಗೆ ಆಟ ಆಡ್ತಿದೆ ಅಂತ. ಎಕನಾಮಿಕಲಿ ನಮ್ಮನ್ನ ವೀಕ್ ಮಾಡಬೇಕು. ರಷ್ಯಾದ ಆಯಿಲು ನಮ್ಗೆ ಎಷ್ಟು ದೊಡ್ಡ ಶಕ್ತಿ ಕೊಟ್ಟಿದೆ ಅಂದ್ರೆ ನಾವು ದೊಡ್ಡ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದೀವಿ. ನಾವೀಗ ಅಲ್ಲಿಂದ ಕಡಿಮೆ ದರದಲ್ಲಿ ಕ್ರೂಡ್ ಆಯಿಲ್ ತಗೊಂಡು ಎಕ್ಸ್ಪೋರ್ಟರ್ ಆಗಿದ್ದೀವಿ. ಇವತ್ತು ಯು ಕೆ ಏನಂತ ಕರೆದಿದೆ ಗೊತ್ತಾ ಭಾರತವನ್ನ? ಬಿಗ್ಗೆಸ್ಟ್ ಎನಿಮಿ ಅಂತ ಕರೆದಿದೆ, ಅತಿ ದೊಡ್ಡ ಶತ್ರು. ಇದು ನ್ಯೂಟ್ರಲ್ಲೂ ಅಲ್ಲ, ಸ್ನೇಹಿತನೂ ಅಲ್ಲ, ಭಾರತ ಶತ್ರು. ರಷ್ಯಾದ ಎಂಜಿನ್ ಅನ್ನ ರನ್ ಮಾಡ್ತಿರುವಂತಹ ಭಾರತ ನಮಗೆಲ್ಲ ಶತ್ರು ಅಂತ ಉಲ್ಲೇಖ ಮಾಡಿರೋದು. ಅಂದ್ರೆ ರಷ್ಯಾ ಯುಕ್ರೇನ್ ಮೇಲೆ ಯುದ್ಧ ಮಾಡ್ತಿದೆ, ಅವ್ರ ವಾರ್ ಎಂಜಿನ್ ಅನ್ನ ಆಕ್ಟಿವ್ ಆಗಿ ಇಟ್ಟಿರೋದೇ ಭಾರತ, ಚೀನಾದಂಥ ರಾಷ್ಟ್ರಗಳು. ಸೊ ಅಲ್ಲಿ ದುಡ್ಡು ತಗೊಂಡು ತಗೊಂಡು ಹೋಗಿ ಸುರಿತಿದ್ದಾರೆ, ಹಾಗೆ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತಾರೆ, ಅವ್ರ ಖಜಾನೆ ತುಂಬ್ತಿರೋದೇ ಭಾರತ ಅಂದಮೇಲೆ ಅವ್ರು ನಮಗೆ ಶತ್ರು ಅಂತ ಬಹಳ ಓಪನ್ ಆಗಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಭಾರತವನ್ನು ಟಾರ್ಗೆಟ್ ಮಾಡ್ತಿರೋದು. ಈಗ ಅವ್ರಿಗೇನು ಯುಕ್ರೇನ್ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಅನ್ನೋದಕ್ಕಿಂತ ಭಾರತ ಸ್ಟ್ರಾಂಗ್ ಆಗ್ತಿರೋದು, ಭಾರತ ಆಯಿಲ್ ಎಕ್ಸ್ಪೋರ್ಟ್ ಮಾಡ್ತಿರೋದು, ಭಾರತ ಸೂಪರ್ ಪವರ್ ಆಗ್ತಿರೋದನ್ನು ನೋಡೋಕ್ಕಾಗ್ತಿಲ್ಲ. ಯುಕ್ರೇನ್ ಹೆಸರು ಬಾಯಲ್ಲಿ, ಆದ್ರೆ ಟಾರ್ಗೆಟ್ ಭಾರತ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇದೆ. ಸೊ ಆರ್ಥಿಕತೆಯಲ್ಲಿ ನಮ್ಮನ್ನ ವೀಕ್ ಮಾಡಬೇಕು, ಭಯೋತ್ಪಾದಕತೆಯ ಮೂಲಕ ಭಾರತವನ್ನ ಹಿಂಡಬೇಕು, ಈ ರೀತಿಯ ಸ್ಕೆಚ್ ರೆಡಿ ಆಗ್ತಿದೆ. ಭಾರತ ತುಂಬಾ ಅಲರ್ಟ್ ಆಗಿದೆ, ಎಲ್ಲ ಗಮನಿಸ್ತಾ ಇದೆ, ಮೈಯೆಲ್ಲ ಕಣ್ಣಾಗಿ ಕೆಲಸ ಮಾಡಬೇಕಾದಂಥ ಸವಾಲಂತೂ ಇರೋದು ಹೌದು, ಅದು ಆಗದೇ ಇರೋದಲ್ಲ ಭಾರತಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.